ನಮಸ್ಕಾರ. ಈ ದಿನ ನಾನು ಸೂರ್ಯ ನಮಸ್ಕಾರದ ಬಗ್ಗೆ ವಿವರವಾಗಿ ತಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಸೂರ್ಯ ನಮಸ್ಕಾರಗಳು ಮಾಡಬೇಕಾದ್ರೆ ಕ್ರಮಬದ್ಧವಾಗಿ ಆ ಸೂರ್ಯನ ಒಂದು ಮಂತ್ರವನ್ನು ಹೇಳಿ, ಹದಿಮೂರು ಥರ ಮಂತ್ರಗಳು ಬರುತ್ತೆ ಸೂರ್ಯನ ಹೆಸರಲ್ಲಿ. ಆ ಮಂತ್ರವನ್ನು ಹೇಳಿ ನಾವು ಸೂರ್ಯ ನಮಸ್ಕಾರಗಳು ಮಾಡಬೇಕಾಗುತ್ತೆ. ಅದರಲ್ಲಿ ಮೂರು ಮಾತ್ರ ನಾನು ಹೇಳ್ತೀನಿ. ಓಂ ಮಿತ್ರಾಯ ನಮಃ, ಓಂ ರವೇ ನಮಃ, ಓಂ ಸೂರ್ಯಾಯ ನಮಃ. ಈ ಥರ ಮೂರು ಸೂರ್ಯ ನಮಸ್ಕಾರಗಳನ್ನು ಮಾಡೋಣ. ಆ ಸೂರ್ಯ ನಮಸ್ಕಾರ ಮಾಡಬೇಕಾದ್ರೆ ಒಂದು ಸೂರ್ಯ ನಮಸ್ಕಾರ ಚಕ್ರ ಅಂತ ಹೇಳ್ತಾರೆ. ಅದರಲ್ಲಿ ಒಟ್ಟು ಹದಿಮೂರು ಆಸನ ಬರುತ್ತೆ. ಮೊದಲನೆಯಿಂದ ಮತ್ತೆ ಆ ಕೊನೆ ಸುತ್ತಿ ಕೊನೆ ಬರಬೇಕಾದ್ರೆ ಹದಿಮೂರು ಆಸನಗಳು ಬರುತ್ತೆ. ಮೊದಲನೇದಾಗಿ ಕೈಗಳನ್ನು ಎರಡು ಮೇಲೆ ಎತ್ತಿದ ನಂತರ ನಮಸ್ಕಾರ ಆಸನಕ್ಕೆ ಬರ್ತೀವಿ. ನಮಸ್ಕಾರ ಆಸನ ಆದ ತಕ್ಷಣ ಎರಡನೇದಾಗಿ ಪಾದಹಸ್ತಾಸನ, ಮೂರನೇದು ಏಕಪಾದ ಪ್ರಸರಣಾಸನ, ಅದರ ನಂತರ ದ್ವಿಪಾದ ಪರ ಪ್ರಸರಣಾಸನ, ಅದರ ಆದ ನಂತರ ಭೂಧರಾಸನ, ಅದರ ಮುಂದೆ ಶ್ವಾನಾಸನ, ಮತ್ತು ಮತ್ತೆ ದ್ವಿಪಾದ ಪ್ರಸರಣಾಸನ, ಏಕಪಾದ ಪ್ರಸರಣಾಸನ, ನಮಸ್ಕಾರಾಸನ. ಈ ಹಂತವಾಗಿ ನಾವು ಒಂದು ಸೂರ್ಯ ನಮಸ್ಕಾರ ಮಾಡಬೇಕಾಗುತ್ತೆ. ಆ ಸೂರ್ಯ ನಮಸ್ಕಾರ ಮಾಡಬೇಕಾದ್ರೆ ಉಸಿರಾಟದ ಕ್ರಮಾಂಕದಲ್ಲಿ ಮಾಡಬೇಕು. ಉಸಿರಾಟ ಅಂತ ಹೇಳಿದರೆ ಹೇಗೋ ಮಾಡೋದಲ್ಲ, ನಾವು ಯಾವಾಗ ದೇಹ ಭಾಗವನ್ನು ಬಗ್ಗಿಸ್ತೀವೋ ಉಸಿರನ್ನ ಆಚೆ ಬಿಡಬೇಕು. ಯಾವಾಗ ದೇಹದ ಭಾಗವನ್ನು ಓಪನ್ ಅಂತ ಹೇಳ್ತಾರಲ್ಲ, ಬಿಟ್ಟು ಆವಾಗ ನಾವು ಉಸಿರನ್ನ ಒಳಗಡೆ ತಗೊಳ್ಬೇಕಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ನಾವು ಆಸನಗಳು ಮಾಡಿದ್ರೆ ಅದರಿಂದ ಉಪಯೋಗಗಳು ಪಡ್ಕೊಳ್ಬೋದೇ ವಿನಃ ನಾವು ಬೇರೆ ರೀತಿ ಮಾಡಿದ್ರೆ ಸರ್ಕಸ್ ಆಗಿಬಿಡುತ್ತೆ. ಆದ್ದರಿಂದ ಕ್ರಮಬದ್ಧವಾಗಿ ಮಾಡಬೇಕು. ನಮಸ್ಕಾರ. ಈ ದಿನ ಸೂರ್ಯ ನಮಸ್ಕಾರದ ಕಡೆ ಗಮನ ಕೊಡೋಣ. ಈ ಪ್ರಕೃತಿಯಲ್ಲಿ ಶಾಶ್ವತವಾಗಿ ಇರುವಂಥದ್ದು ಸೂರ್ಯ ಚಂದ್ರ. ನಾವು ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಈ ಸೂರ್ಯ ನಮಸ್ಕಾರಗಳನ್ನು ಮಾಡಿದ್ರೆ ಬಹಳ ಉಪಯೋಗಗಳು ಬರುತ್ತೆ. ಆದ್ದರಿಂದ ಬೆಳಗಿನ ಸಾ ಮತ್ತು ಸಾಯಂಕಾಲ ಸೂರ್ಯ ನಮಸ್ಕಾರಗಳು ಮಾಡಿದರೆ ಅತ್ಯುತ್ತಮ. ಪ್ರಾರಂಭದಲ್ಲಿ ನಮಸ್ಕಾರಾಸನ, ಹೀಗೆ ಸಮತೋಲನವಾಗಿ ಇಬ್ಬರು ಎರಡು ಸಮವಾಗಿರಬೇಕು. ನಮಸ್ಕಾರಾಸನದಲ್ಲಿ ಎರಡು ಕೈಗಳನ್ನು ಮೇಲೆ ಮೇಲ್ಗಡೆ ಎತ್ತಿದ ಹಿಂಭಾಗ ಬರಬೇಕು, ಎಷ್ಟು ಸಾಧ್ಯ ಅಷ್ಟು. ಉಸಿರನ್ನ ಹೊರಗಡೆ ಬಿಡ್ತಾ ಪಾದ ಹಸ್ತಾಸನ, ಹಣೆನ ಮೊಣಕಾಲು ತಾಗಿಸ್ಬೇಕು.
ಏಕಪಾದ ಪ್ರಸರಣಾಸನ. ಒಂದು ಕಾಲು ಎಡಗಾಲು ಹಿಂಭಾಗ ಹಾಕಿ ಎದೆ ಇಲ್ಲಿಗೆ ತಾಗಿಸ್ಬಿಟ್ಟು ಮೀನಖಂಡ ತೊಡೆಗೆ ತಾಗಿಸ್ಬಿಟ್ಟು ದೃಷ್ಟಿ ಮೇಲೆ ದ್ವಿಪಾದ ಪರಣಾಸನ ಪ್ರಸರಣಾಸನ. ಸಮತಟ್ಟವಾಗಿರಬೇಕು. ನಲವತ್ತೈದು ಡಿಗ್ರಿ ದೃಷ್ಟಿಕೋನದಲ್ಲಿ ನಾವು ಇರಬೇಕು. ಪ್ರತಿಯೊಂದು ಹಂತದಲ್ಲೂ ಮೂರು ಮೂರು ಸರಿ ಉಸಿರಾಡೋಣ. ಭೂಧರಾಸನ, ಮೊಣಕಾಲು, ಎದೆ, ಹಣೆ. ಶ್ವಾನಾಸನ, ಮುಂದ್ಗಡೆ ಬಂದ್ಬಿಟ್ಟು ಸಾರಿ ಭುಜಂಗಾಸನ. ಭುಜಂಗಾಸನ ಇದು ಸರ್ಪದ ಯಾವ ರೀತಿ ಹೆಡೆ ಇರುತ್ತೆ ಹಾಗೆ ಭುಜಂಗಾಸನ. ಉಸಿರನ್ನು ಹೊರಭಾಗ ಹಾಕ್ತಾ ಶ್ವಾನಾಸನ. ಹಿಂದ್ಗಡೆ ಹಿಂಬಡಿ ನೆಲಕ್ಕೆ ತಾಗಬೇಕು. ಏಕಪಾದ ಪ್ರಸರಣಾಸನಕ್ಕೆ ಯಾವ ಕಾಲು ಹಿಂದೆ ಹಾಕಿದ್ದು ಆ ಕಾಲು ಮುಂದೆ ಹಾಕಬೇಕು. ದೃಷ್ಟಿ ಮೇಲೆ ಪಾದಹಸ್ತಾಸನ. ಎರಡು ಕಾಲು ಸಮವಾಗಿ ಜೋಡಿಸ್ಬಿಟ್ಟು ಕೈಗಳು ಕೂಡ ಎಲ್ಲ ಒಂದೇ ಸಮವಾಗಿರಬೇಕು. ಮೊಣಕೈ ಕಾಲಿಗೆ ತಲೆ ತಾಗಿಸ್ಬೇಕು. ಮತ್ತು ಎರಡು ಕೈ ಉಸಿರು ಒಳಗೆ ತಗೊಳ್ತಾ ಕೈ ಮೇಲೆ. ಮತ್ತು ನಮಸ್ಕಾರಾಸನ. ಈಗ ಮತ್ತೊಮ್ಮೆ ಸೂರ್ಯ ನಮಸ್ಕಾರವನ್ನು ಮಾಡಿ ತೋರಿಸ್ತೀನಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.